ಕೊಡಗಿಂದ ಬಂದವಳೆ.
ಹೊಸ ವರ್ಷ ಅಂತಂದ್ರೆ ಎಲ್ಲರಿಗೂ ಕೂಡ ಸಂಭ್ರಮ ಸಡಗರ ಮನೆ ಮಾಡಿರತ್ತೆ. ಅಂದು ವಿಶೇಷವಾಗಿ ದೇವಾಲಯಗಳಿಗೆ ತೆರಳಿ ದೇವರ ದರ್ಶನ ಮಾಡಿದ್ರೆ ಇಡೀ ವರ್ಷ ಒಳ್ಳೆಯದಾಗತ್ತೆ ಅಂತೇಳಿ ಸಹಜವಾಗಿ ಎಲ್ಲರೂ ಕೂಡ ದೇವಾಲಯಗಳಿಗೆ ತೆರಳಿ ವಿಶೇಷವಾದಂತ ದರ್ಶನಗಳನ್ನ ಮತ್ತು ಪೂಜೆಗಳನ್ನ ಮಾಡ್ತಾರೆ. ಅದೇ ರೀತಿಯಾಗಿ ಆನೇಕಲ್ ತಾಲೂಕಿನ ಶಕ್ತಿ ದೇವತೆ, ಇತಿಹಾಸ ಪ್ರಸಿದ್ಧ ದೇವತೆ ಅಂತಲೇ ಖ್ಯಾತಿ ಗಳಿಸಿರುವಂತಹ ಮತ್ತು ಲಕ್ಷಾಂತರ ಭಕ್ತರನ್ನ ತನ್ನತ್ತ ಸೆಳೆಯುವಂತ ಇಡೀ ರಾಜ್ಯದಲ್ಲಿಯೇ ಅತಿ ಹೆಚ್ಚು ಕುರ್ಚುಗಳು ಅಥವಾ ತೇರುಗಳನ್ನ ನಿರ್ಮಿಸಿ ಅರ್ಪಿಸಿಕೊಳ್ಳುವಂತ ದೇವಿಯೇ ಆನೇಕಲ್ ತಾಲೂಕಿನ ಹುಸ್ಕೂರಿನ ಮದ್ದೂರಮ್ಮ ದೇವಿ. ಈ ತಾಯಿಯನ್ನ ಕಣ್ತುಂಬಿಕೊಳ್ಳಲು ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸ್ತಾರೆ. ಅಂತೆಯೇ ಜನವರಿ ಒಂದರಂದು ವಿಶೇಷವಾದಂತಹ ದೇವಾಲಯಕ್ಕೆ ಅಲಂಕಾರ, ವಿದ್ಯುತ್ ದೀಪಾಲಂಕಾರ, ಹೂವಿನ ಅಲಂಕಾರ, ಬೆಳಗಿನಿಂದಲೂ ಕೂಡ ವಿಶೇಷವಾದಂತಹ ಪೂಜೆಗಳು ಆಯೋಜನೆಗೊಂಡಿತ್ತು. ಶ್ರೀ ಮದ್ದೂರಮ್ಮ ಆಡಳಿತ ಮಂಡಳಿಯ ಅಧ್ಯಕ್ಷರಾದಂತಹ ಪಾಪಣ್ಣನವರ ನೇತೃತ್ವದಲ್ಲಿ ಎಲ್ಲ ಕಾರ್ಯಗಳು ಮತ್ತು ಆಡಳಿತ ಮಂಡಳಿಯ ಎಲ್ಲ ಸದಸ್ಯರ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ವಿಶೇಷವಾಗಿ ಮದ್ದೂರಮ್ಮ ದೇವಾಲಯಕ್ಕೆ ವಿಶೇಷವಾದಂತಹ ಅಲಂಕಾರ ಮತ್ತು ಪೂಜೆಗಳ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ. ಇದು ಆನೇಕಲ್ ತಾಲೂಕಿನ ಶಕ್ತಿ ದೇವತೆ ಮತ್ತು ರಾಜ್ಯದಲ್ಲಿಯೇ ಅತಿ ಹೆಚ್ಚು ಕುರ್ಚುಗಳನ್ನ ಅಂದ್ರೆ ತೇರುಗಳನ್ನ ನಿರ್ಮಾಣ ಮಾಡಿ ದೂರ ದೂರುಗಳಿಂದ ಸುಮಾರು ಹತ್ತು ಕಿಲೋಮೀಟರ್ಗಳ ದೂರದಿಂದಲೂ ಕೂಡ ತಾಯಿಗೆ ನೂರ ಇಪ್ಪತ್ತು ಅಡಿಗೂ ಎತ್ತರದ ಕುರ್ಚುಗಳನ್ನ ಮರಗಳ ಸಹಾಯದಿಂದ ನಿರ್ಮಾಣ ಮಾಡಿ ಇಲ್ಲಿಗೆ ರಾಸುಗಳು ಮತ್ತು ಭಕ್ತರ ಸಹಾಯದಿಂದ ಆ ಒಂದು ತೇರುಗಳನ್ನ ಎಳೆದು ತರುವಂತ ಶ್ರೀ ಕ್ಷೇತ್ರ ಅದುವೇ ಹುಸ್ಕೂರು. ಇಲ್ಲಿ ತಾಯಿ ನೆಲೆಗೊಂಡಿರುವಂತಹ ಮದ್ದೂರಮ್ಮನಿಗೆ ವಿಶೇಷವಾದಂತಹ ಪೂಜೆಗಳನ್ನ ಸಲ್ಲಿಸಲಾಗುತ್ತದೆ. ಅಂತಹ ದೇವಿಗೆ ಜನವರಿ ಒಂದರಂದು ವಿಶೇಷವಾದಂತಹ ಪೂಜೆಗಳು ಬೆಳಗಿನಿಂದಲೂ ಕೂಡ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ಅಧ್ಯಕ್ಷರಾದಂಥ ಪಾಪಣ್ಣನವರು ಕಾರ್ಯಕ್ರಮದ ಆ ಎಲ್ಲ ವಿವರಣೆಗಳು.
ನಾಡಿನ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ, ಇವತ್ತು ನಮ್ಮ ಹುಸ್ಕೂರು ಗ್ರಾಮದಲ್ಲಿ ಶ್ರೀ ಮದ್ದೂರಮ್ಮ ದೇವಸ್ಥಾನದಲ್ಲಿ ವಿಶೇಷ ಅಲಂಕಾರವನ್ನು ಮಾಡಿ ಭಕ್ತರಿಗೆ ಇವತ್ತು ದಾಸೋಹವನ್ನು ಏರ್ಪಡಿಸಲಾಗಿತ್ತು. ಸಾವಿರಾರು ಭಕ್ತರು ಇವತ್ತು ಈ ದೇವಿಯ ದರ್ಶನವನ್ನು ಪಡೆದು ಪ್ರಸಾದವನ್ನು ಸ್ವೀಕರಿಸಿದ್ದಾರೆ. ಎಲ್ಲರಿಗೂ ಕೂಡ ಈ ವರ್ಷದಲ್ಲಿ ಮಳೆ ಬೆಳೆ ಆಗಿ ರೈತರ ಸಮೃದ್ಧಿಯಾಗಿ ಬದುಕಲಿ ಅಂತ ಬಯಸ್ತಾ ತಮ್ಮ ವಾಹಿನಿ ಮುಖಾಂತರ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ, ಹಾಗೆ ಮುಂಬರುವ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಒಟ್ಟಿನಲ್ಲಿ ಹೊಸ ವರ್ಷದಂದು ದೇವರ ದರ್ಶನ ಮಾಡಿದ್ರೆ ಅವರಿಗೆ ಒಳಿತಾಗುತ್ತದೆ, ಇಡೀ ವರ್ಷ ಆ ದೇವಿಯ ಕೃಪೆ ನಮ್ಮ ಮೇಲಿರ್ಲಿ ಅಂತೇಳಿ ತಾಯಿಯ ದರ್ಶನವನ್ನ ಮಾಡಿ ಆ ಮುಖಾಂತರ ತಾಯಿಯ ಕೃಪೆಗೆ ಪಾತ್ರರಾಗ್ತಾರೆ. ಮದ್ದೂರಮ್ಮ ತಾಯಿ ಅತ್ಯಂತ ಶಕ್ತಿ ದೇವತೆಯು ಕೂಡ ಹೌದು. ಆ ತಾಯಿಯ ದರ್ಶನ ಭಾಗ್ಯದಿಂದ ಎಲ್ಲರೂ ಕೂಡ ಒಳಿತಾಗುತ್ತದೆ ಎಂಬಂತಹ ನಂಬಿಕೆ, ಆ ಒಂದು ನಂಬಿಕೆ ಎಲ್ಲರಿಗೂ ಕೂಡ ನಿಜವಾಗ್ಲಿ ಮತ್ತು ಆ ತಾಯಿಯ ಕರುಣೆ ತಾಲೂಕಿನ ಮೇಲೆ ಇರ್ಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.